ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಹಲವು ಸೆಕ್ಟರ್ಗೆ, ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ 10 ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ಈ ಎಲ್ಲ ನ್ಯೂಸ್ಗಳನ್ನು ನೋಡಿದ್ರೆ 4 ವಿಡಿಯೋ ಕವರ್ ಮಾಡಬೋದಿತ್ತು, ಅಷ್ಟು ನ್ಯೂಸ್ಗಳಿದಾವೆ. ಬಟ್ ಎಲ್ಲವನ್ನು ಕೂಡ ಕಂಬೈನ್ ಮಾಡಿ ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಖಂಡಿತ ಸಾಕಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸುದ್ದಿಯನ್ನು ನಾವು ನೋಡಿದ್ರೆ, ಇದು ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತಹ ಸುದ್ದಿ ನೋಡಬಹುದು. Muted spending may aid centre meet its deficit target but risk dampening consumption. ಅಂದ್ರೆ ಇತ್ತೀಚೆಗೆ ಸರ್ಕಾರ ಕಡಿಮೆ ಸ್ಪೆಂಡಿಂಗ್ ಅನ್ನು ಮಾಡಿದೆ, ಎಸ್ಪೆಷಲಿ Q2 ನಲ್ಲಿ ಕ್ಯಾಪೆಕ್ಸ್ ಅನ್ನ ಕಡಿಮೆ ಪ್ರಮಾಣದಲ್ಲಿ ಮಾಡಿದೆ. ಹಾಗಾಗಿನೇ Q2 GDP data ಕೂಡ ಡೌನ್ ಆಗಿತ್ತು. ಅದು ಎಲ್ರಿಗೂ ಗೊತ್ತಿರುವಂತಹ ಸುದ್ದಿ. ಈ ಕಾರಣದಿಂದ ಡೆಫಿಸಿಟ್ ಟಾರ್ಗೆಟ್ ಏನಿತ್ತು, last year budget deficit target ಏನಿತ್ತು, ಅದನ್ನ ಮೀಟ್ ಮಾಡಬಹುದು ಅನ್ನುವಂತ ಸುದ್ದಿಗಳಿದ್ದಾವೆ. At the same time risk ಕೂಡ ಇದೆ, ಕನ್ಸಂಪ್ಷನ್ ಮೇಲೆ ಇದು ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅಂತ. ಯಾಕಂದ್ರೆ ಸರ್ಕಾರ ಕಡಿಮೆ ಸ್ಪೆಂಡ್ ಮಾಡಿದಷ್ಟು ಕನ್ಸಂಪ್ಷನ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಡಿಫಿಸಿಟ್ ಅಂತಂದ್ರೆ ಕೊರತೆ. ಸರ್ಕಾರ ಎಷ್ಟು ಅರ್ನ್ ಮಾಡುತ್ತೆ ಟ್ಯಾಕ್ಸ್ ಮೂಲಕ, ಅದಕ್ಕಿಂತ ಜಾಸ್ತಿ ಖರ್ಚು ಮಾಡಿದ್ರೆ ಡಿಫರೆನ್ಸ್ ಎಷ್ಟಿರುತ್ತೆ ಅದು ಕೊರತೆ ಆಗುತ್ತೆ, ಡೆಫಿಸಿಟ್ ಆಗುತ್ತೆ. ಆಬ್ವಿಯಸ್ಲಿ ನಮ್ಮ ಬಜೆಟ್ ಇರೋದು ಡೆಫಿಸಿಟ್, ಕೊರತೆ ಬಜೆಟ್ ಏನ, ಅದು ಸ್ಟೇಟ್ ಆಗ್ಬೋದು, ಸೆಂಟ್ರಲ್ ಆಗ್ಬೋದು. ಇವರು ತುಂಬಾನೇ ಕಡಿಮೆ ಪ್ರಮಾಣದ ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ರು, ಅದನ್ನ ಅಚೀವ್ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಬಟ್ Q2 ನಲ್ಲಿ ಕಡಿಮೆ ಸ್ಪೆಂಡಿಂಗ್ ಮಾಡ್ಲಿಕ್ಕೆ ಕಾರಣ ಇದೆ, election year. Usually election year ಅಲ್ಲಿ ಸ್ಪೆಂಡಿಂಗ್ಸ್ ಕಡಿಮೆ ಆದೇ ಆಗುತ್ತೆ. ಎಲೆಕ್ಷನ್ ಇಲ್ಲ ಅಂದಿದ್ರೆ ಬಹುಶಃ ಯಾವುದೇ ಕಾರಣಕ್ಕೂ ಸರ್ಕಾರದ ಸ್ಪೆಂಡಿಂಗ್ ಕಡಿಮೆ ಆಗ್ತಾ ಇರಲಿಲ್ಲ. ಎಲೆಕ್ಷನ್ ಕಾರಣಕ್ಕೆ ಸ್ಪೆಂಡಿಂಗ್ ಕಡಿಮೆ ಆಗಿದೆ. ಬಹುಶಃ ಈಗ Q3 ನಲ್ಲಿ ಒಂದಷ್ಟು ಪಿಕಪ್ ಆಗಿರುತ್ತೆ, Q4 ಅಲ್ಲಿ ಇನ್ನೂ ಸ್ಟ್ರಾಂಗ್ ಆಗಿ ಇರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಬಟ್ ನೋಡೋಣ. ಇಲ್ಲಿ ನೋಡಬಹುದು, capex for the first 8 months of FY25 fell 12%. 8 ತಿಂಗಳ ಡೇಟಾ ಇದೆ, 12% ಕ್ಯಾಪೆಕ್ಸ್ ಡೌನ್ ಆಗಿದೆ ಸರ್ಕಾರದ್ದು, to ₹5.1 lakh crore, well below the budgeted target of 11.11 lakh crore. ಸರ್ಕಾರ 11.11 ಲಕ್ಷ ಕೋಟಿ ಕ್ಯಾಪೆಕ್ಸ್ ಅನ್ನ ಅನೌನ್ಸ್ ಮಾಡಿತ್ತು ಹಿಂದಿನ ಬಜೆಟ್ ಅಲ್ಲಿ. 8 ತಿಂಗಳಲ್ಲಿ ಜಸ್ಟ್ 5.1 ಲ್ಯಾಕ್ ಕ್ರೋರ್ ಖರ್ಚು ಮಾಡಿದೆ. ಇನ್ನು 6 ಲಕ್ಷ ಕೋಟಿ ಸರ್ಕಾರ ಖರ್ಚು ಮಾಡಬೇಕಾಗಿದೆ. ನೆಕ್ಸ್ಟ್ 4 ಮಂತ್ಸ್ ಅಲ್ಲಿ ಎಷ್ಟು ಮಾಡುತ್ತೆ ನೋಡ್ಬೇಕಾಗುತ್ತೆ. ನೋಡೋಣ. ಡಿಫಿಸಿಟ್ ಕಡಿಮೆ ಆಗೋದು ಖಂಡಿತ ಮಾರ್ಕೆಟ್ಗೆ big positive news, but consumption ಕಡಿಮೆ ಆಗೋದು ಬಿಗ್ ನೆಗೆಟಿವ್ ನ್ಯೂಸ್. ಇಲ್ಲಿ ಟ್ರಿಕ್ಕಿ ಆಗುತ್ತೆ. ಡಿಫಿಸಿಟ್ ಕಡಿಮೆ ಆಗೋದು ಪಾಸಿಟಿವ್ ಆದ್ರೆ ಕನ್ಸಂಪ್ಷನ್ ಡೌನ್ ಆಗೋದು ನೆಗೆಟಿವ್ ಆಗುತ್ತೆ. ಸಿಹಿ ಕಹಿ ಎರಡು ಇರುತ್ತೆ. ಹಾಗಾಗಿ ಬಹುಶಃ ಸರ್ಕಾರ ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಒಳ್ಳೆ ಮೊಮೆಂಟಮ್ ಅನ್ನ ಕಾಯ್ಕೊಳ್ಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಇನ್ನು ಎರಡನೇ ನ್ಯೂಸ್ಗೆ ನಾವು ಬರೋದಾದ್ರೆ, F&Oಗೆ ಸಂಬಂಧಪಟ್ಟಂತಹ ಸುದ್ದಿ. ನಿನ್ನೆ ಇದನ್ನ ನೋಡಿದ್ವಿ ಕೂಡ. ನೋಡಬಹುದು, F&O activity down up to 30% over SEBI regulations, more dip likely in 2025, Zerodha. 2025ರಲ್ಲಿ F&O ವಾಲ್ಯೂಮ್ಸ್ ಏನಿದೆ ಇನ್ನು ಡೌನ್ ಆಗ್ಬೋದು ಅನ್ನುವಂತ ಮಾತನ್ನ ಜೆರೋಧಾ ಹೇಳಿದೆ. ಅದರ ಸಿಇಒ ನಿತಿನ್ ಕಾಮತ್ ಅವರು ನೋಡಬಹುದು, "He called 2024 probably the best year for the brokerage industry while lamenting that the best could be behind now." ಅಂದ್ರೆ ನೆಕ್ಸ್ಟ್ ವರ್ಷ ಕೂಡ ಇದೇ ರೀತಿಯ ಪರ್ಫಾರ್ಮೆನ್ಸ್ ಇರೋದಿಲ್ಲ ಬ್ರೋಕರೇಜ್ ಇಂಡಸ್ಟ್ರಿಗೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ ಅವರು. 2024 ಬೆಸ್ಟ್ ಆಗಿತ್ತು, ಅದಕ್ಕಿಂತ ಬೆಸ್ಟ್ ಬರುವಂತ ಚಾನ್ಸಸ್ ಕಡಿಮೆ ಅಂತ. ಯಾಕೆಂತಂದ್ರೆ ಎಫ್ ಅಂಡ್ ವಾಲ್ಯೂಮ್ಸ್ ರೆಡ್ಯೂಸ್ ಆಗೋದು ಅವರುಗಳ ಬಿಸ್ನೆಸ್ ಅನ್ನ ಸ್ವಲ್ಪ ಹಿಂದಕ್ಕೆ ತಗೊಂಡೋಗುತ್ತೆ ಅನ್ನೋದು ಅವರ ಪೋಸ್ಟ್ ನ ಸಾರ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ನೋಡಬಹುದು, "In a historic first, India invites private participation in nuclear power." Nuclear ಪವರ್ಗೆ ಸಂಬಂಧಪಟ್ಟಂತೆ ಒಂದು ಅನೌನ್ಸ್ಮೆಂಟ್ ಬಂದಿದೆ ಯೂನಿಯನ್ ಗವರ್ನಮೆಂಟ್ ಇಂದ. ನ್ಯೂಕ್ಲಿಯರ್ ಪವರ್ ಸೆಕ್ಟರ್ಗೆ ಪ್ರೈವೇಟ್ ಪಾರ್ಟಿಸಿಪೇಷನ್ ಇನ್ವೈಟ್ ಮಾಡಿದೆ ಸರ್ಕಾರ. ನೋಡಬಹುದು, "The Union government's move is a step toward India's plan of increasing its nuclear power capacity from the current 8,180 megawatt to 22,480 megawatt by 2031-32 and eventually 100 gigawatt by 2047." Nuclear power capacity ಏನಿದೆ, ಈಗ 8,180 ಮೆಗಾವ್ಯಾಟ್ ಇದೆ. ಅದನ್ನ 2031-32ರಷ್ಟರಲ್ಲಿ 22,480 ಮೆಗಾವ್ಯಾಟ್ಗೆ ಹೆಚ್ಚುವಂತ ಟಾರ್ಗೆಟ್ ಅನ್ನ ಸರ್ಕಾರ ಹಾಕೊಂಡಿದೆ. ಆ ಟಾರ್ಗೆಟ್ ಅನ್ನ ರೀಚ್ ಮಾಡಬೇಕು ಅಂತಂದ್ರೆ ಖಂಡಿತ ಪ್ರೈವೇಟ್ ಪಾರ್ಟಿಸಿಪೇಷನ್ ಕೂಡ ಇಂಪಾರ್ಟೆಂಟ್ ಅಂತ ಈಗ ಪ್ರೈವೇಟ್ ಕಂಪನೀಸ್ ಗಳಿಂದ ಅಪ್ಲಿಕೇಶನ್ ಇನ್ವೈಟ್ ಮಾಡಿದೆ. ಸೊ ಯಾವೆಲ್ಲ ಕಾಂಗ್ಲೋಮರೇಟ್ಸ್ ಇಂಟ್ರೆಸ್ಟ್ ಅನ್ನ ತೋರಿಸ್ತವೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ನೋಡಬೇಕಾಗುತ್ತೆ. ಜೊತೆಗೆ 2047ರಷ್ಟರಲ್ಲಿ 100 ಗಿಗಾವ್ಯಾಟ್ ಟಾರ್ಗೆಟ್ ಅನ್ನ ಸರ್ಕಾರ ಹಾಕೊಂಡಿದೆ ನ್ಯೂಕ್ಲಿಯರ್ ಪವರ್ ಉತ್ಪಾದನೆಗೆ ಸಂಬಂಧಪಟ್ಟಂತೆ. ಹಾಗೆ ಬಹುಶಃ ರಿಲಯನ್ಸ್ ಗ್ರೂಪ್, ಅದಾನಿ ಗ್ರೂಪ್, ಟಾಟಾ ಗ್ರೂಪ್ ಕೂಡ ಇಂಟ್ರೆಸ್ಟ್ ಅನ್ನ ತೋರಿಸಬಹುದು, ಆದಿತ್ಯ ಬಿರ್ಲಾ ಆಗ್ಬೋದು. ಯಾರೆಲ್ಲ ಇಂಟ್ರೆಸ್ಟ್ ಅನ್ನ ತೋರಿಸ್ತಾರೆ ಅನ್ನೋದನ್ನ ನೋಡೋಣ ಮುಂದಿನ ದಿನಗಳಲ್ಲಿ. ಸರ್ಕಾರ ಒಂದು ಹೆಜ್ಜೆಯನ್ನ ಇಟ್ಟಿದೆ ಆ ನಿಟ್ಟಿನಲ್ಲಿ, ಪ್ರೈವೇಟ್ ಪಾರ್ಟಿಸಿಪೇಷನ್ ಕೂಡ ಇರಬೇಕು ಅಂತ. ಜೊತೆಗೆ ಇಲ್ಲಿ ನೋಡಬಹುದು, ಭಾರತ್ ಸ್ಮಾಲ್ ರಿಯಾಕ್ಟರ್ಸ್. ತುಂಬಾ ದೊಡ್ಡ ಮಟ್ಟದ ರಿಯಾಕ್ಟರ್ಸ್ ಗೆ ಪರ್ಮಿಷನ್ ಕೊಡ್ತಾ ಇಲ್ಲ ಸರ್ಕಾರ. ಪ್ರೈವೇಟ್ ಪ್ಲೇಯರ್ಸ್ಗೆ, ಸ್ಮಾಲ್ ರಿಯಾಕ್ಟರ್ಸ್ಗೆ ಪರ್ಮಿಷನ್ ಅನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತಿದೆ. ನೋಡೋಣ ಎಷ್ಟರ ಮಟ್ಟಿಗೆ ಇದು ಸಕ್ಸಸ್ ಆಗುತ್ತೆ, ಎಷ್ಟು ಮಟ್ಟಿಗೆ ಸರ್ಕಾರ ಈ ಟಾರ್ಗೆಟ್ ಗಳನ್ನ ರೀಚ್ ಮಾಡಬಹುದು, ಎಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ. ನಂತರ ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಐಪಿಒ ಕಡೆ. ಇಂಡೋಫಾರ್ಮ್ ಎಕ್ವಿಪ್ಮೆಂಟ್ ಐಪಿಒ the subscription ಗೆ ಇವತ್ತು ಲಾಸ್ಟ್ ಡೇ ಆಗಿತ್ತು. ನೋಡಬಹುದು, "Highest subscriptions in last 12 months." ತುಂಬಾ ದೊಡ್ಡ ಮಟ್ಟದ ರಿಯಾಕ್ಷನ್ ಇಂಡೋಫಾರ್ಮ್ ಎಕ್ವಿಪ್ಮೆಂಟ್ಸ್ ಗೆ ಬಂದಿದೆ ಅಂತಾನೆ ಹೇಳ್ಬೋದು. ಕಳೆದ ಒಂದು ವರ್ಷದಲ್ಲಿ ಹೈಯೆಸ್ಟ್ ಸಬ್ಸ್ಕ್ರಿಪ್ಷನ್ ಬಂದಿದೆ, 227 ಟೈಮ್ಸ್ ಬಿಡ್ಡಿಂಗ್ ಬಂದಿದೆ. ಭರ್ಜರಿ ರಿಯಾಕ್ಷನ್ ಇಂಡೋಫಾರ್ಮ್ ಎಕ್ವಿಪ್ಮೆಂಟ್ಸ್ ಗೆ ಬಂದಿದೆ ಅಂತ ಹೇಳ್ಬೋದು. ಎಸ್ಪೆಷಲಿ ಇದಕ್ಕೆ ಅಡ್ವಾಂಟೇಜ್ ಏನಾಯ್ತು ಅಂತಂದ್ರೆ, ಈ ಐಪಿಒ ಓಪನ್ ಆದ್ಮೇಲೆ ಯಾವುದೇ ರೀತಿ ಬೇರೆ ಬೇರೆ ಕಂಪನಿಗಳ ಐಪಿಒ ಓಪನ್ ಆಗ್ಲಿಲ್ಲ ಲಾಸ್ಟ್ 4-5 ಡೇಸ್ ಅಲ್ಲಿ. ಹಾಗಾಗಿ ತುಂಬಾ ಜನ ಅಪ್ಲಿಕೇಶನ್ ಅನ್ನ ಹಾಕಿರ್ತಾರೆ. ಇನ್ ಕೇಸ್ ಮೂರ್ನಾಲ್ಕು ಐಪಿಒಗಳಿದ್ರೆ ಬಹುಶಃ ಏನಾಗುತ್ತೆ, ಅಂತ ಸಂದರ್ಭದಲ್ಲಿ ಒಂದು ಐಪಿಒಗೆ ಅಪ್ಲೈ ಮಾಡ್ತಾರೆ ಯಾವ್ದಾದ್ರು ಒಂದಕ್ಕೆ, ಇನ್ನೊಂದನ್ನ ಇಗ್ನೋರ್ ಮಾಡ್ತಾರೆ. ಯೂಶುವಲಿ ಆಗುವಂತದ್ದಿದೆ. ಯಾಕಂದ್ರೆ ಸಣ್ಣ ಇನ್ವೆಸ್ಟರ್ಸ್ ಹತ್ರ ಜಾಸ್ತಿ ದುಡ್ಡು ಇರ್ಬೇಕಲ್ಲ. ಹಾಗಾಗಿ ಈ ಐಪಿಒ ಓಪನ್ ಆದ್ಮೇಲೆ ಬೇರೆ ಯಾವುದೇ ಐಪಿಒಗಳು ಓಪನ್ ಆಗ್ಲಿಲ್ಲ ಇನ್ ಬಿಟ್ವೀನ್. ಹಾಗಾಗಿ ಇದಕ್ಕೆ ಭರ್ಜರಿ ರಿಯಾಕ್ಷನ್ ಕೂಡ ಬಂದಿದೆ. ಯಾಕಂದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಕೂಡ ನೋಡಿದ್ವಿ ನಾವು, ಮೋರ್ ದೆನ್ 40% ಇತ್ತು. ಹಲವು ಐಪಿಒಗಳು, especially last week, more than 100% ಇದ್ದಂತ ಐಪಿಒಗಳಿದ್ವು. ಬಟ್ ಅವುಗಳಿಗೂ ಕೂಡ ಅಷ್ಟು ದೊಡ್ಡ ಮಟ್ಟದ ರಿಯಾಕ್ಷನ್ ಬರಲಿಲ್ಲ. ಯಾಕಂದ್ರೆ ಒಂದೇ ವಾರದಲ್ಲಿ ಅಥವಾ ಒಂದೇ ದಿನದಲ್ಲಿ ಐದು ಐಪಿಒಗಳು ಓಪನ್ ಆಗಿದ್ವು. ಐದು ಐಪಿಒ ಓಪನ್ ಆದಾಗ ಎಲ್ಲದಕ್ಕೂ ಒಂದೊಂದು ಲಾಟ್ ಅಪ್ಲೈ ಮಾಡ್ತೀವಿ ಅಂತಂದ್ರು 75,000 ಬೇಕು. ಸೊ ಮೋಸ್ಟ್ ಆಫ್ the time ಏನಾಗುತ್ತೆ, ಯಾವ್ದೋ ಒಂದು ಐಪಿಒ ಅಪ್ಲೈ ಮಾಡ್ತಾರೆ, ಇನ್ನೊಂದನ್ನ ಇಗ್ನೋರ್ ಮಾಡ್ತಾರೆ.
ಬಿಗ್ ರಿಯಾಕ್ಷನ್ ಗಳು ಬಂದಿರಲಿಲ್ಲ. ಸೊ ಇದಕ್ಕೆ ಆ ಒಂದು ಅಡ್ವಾಂಟೇಜ್ ಸಿಕ್ತು, ಭರ್ಜರಿ ಬಿಡ್ಡಿಂಗ್ ಕೂಡ ಬಂದಿದೆ. ಸೊ ನೋಡೋಣ ಲಿಸ್ಟಿಂಗ್ ಯಾವ ರೀತಿ ಇರುತ್ತೆ ಅಂತ. ಮಂಗಳವಾರ ಲಿಸ್ಟ್ ಆಗುತ್ತೆ company. In case market condition ಇದೇ ರೀತಿ ಚೆನ್ನಾಗಿದ್ರೆ ಖಂಡಿತ ಒಳ್ಳೆ ಲಾಭವನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಇಲ್ಲೂ ಕೂಡ. ನಂತರ ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, ಬಹುಶಃ ಈಗಾಗಲೇ ನಿಮಗೆ ತುಂಬಾ ಜನರಿಗೆ ಗೊತ್ತಿರುತ್ತೆ, ನಮ್ಮ ದೇಶದ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳ ವೆಲ್ತ್ ಡೇಟಾ ರಿಲೀಸ್ ಆಗಿದೆ. ಅದರಲ್ಲಿ ಸಿಎಂ ಚಂದ್ರಬಾಬು ನಾಯ್ಡು ಅವರು ಟಾಪ್ ಅಲ್ಲಿದ್ದಾರೆ. ಅಂದ್ರೆ ಅತಿ ಹೆಚ್ಚು ಶ್ರೀಮಂತ ಮುಖ್ಯಮಂತ್ರಿ ಆಗಿದ್ದಾರೆ. ಅದಕ್ಕೆ ಕಾರಣ ಕೂಡ ಇದೆ, ಇವರ ಒಂದು ಕಂಪನಿ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿದೆ. ಜೊತೆಗೆ ಇವರು ಎಲೆಕ್ಷನ್ ಅಲ್ಲಿ ಗೆದ್ದ ಮೇಲೆ ಆ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು. ಆ ಸಂದರ್ಭದಲ್ಲಿ ನಾನು ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ ಕೂಡ. ಆ ಒಂದು ಫ್ಯಾಮಿಲಿ ಬಿಸ್ನೆಸ್ ಏನಿದೆ ಅದು ಇವರನ್ನ ಟಾಪ್ ಅಲ್ಲಿ ಕೂರಿಸಿದೆ ಅಂತ ಹೇಳ್ಬೋದು. ಇನ್ ಕೇಸ್ ಅದಿಲ್ಲ ಅಂದಿದ್ರೆ ಬಹುಶಃ ಕಡಿಮೆ ಇರ್ತಾ ಇತ್ತೇನೋ. ನೋಡಬಹುದು, according to reports about 82% of the ₹931 crore wealth attributed to Naidu is on account of his wife Bhuvaneshwari Nara's 24.37% stake in Heritage Foods Limited. Heritage Foods ಇವರ family business, milk and dairy products ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಅದರಲ್ಲಿ 24.37% ಚಂದ್ರಬಾಬು ಅವರ ವೈಫ್ ಹೆಸರಲ್ಲಿದೆ. ಅದು ಇವರ ವೆಲ್ತ್ ಅನ್ನ 931 ಕೋಟಿಗೆ ತಗೊಂಡೋಗಿದೆ. ಹಾಗಾಗಿ 82% ಆ ಕಂಪನಿಯ ಹೋಲ್ಡಿಂಗ್ ಇಂದಾನೇ ಇದೆ. ಇನ್ ಕೇಸ್ ಆ ಕಂಪನಿಯಲ್ಲಿ ಹೋಲ್ಡಿಂಗ್ ಇಲ್ಲ ಅಂದಿದ್ರೆ 82% ಇರ್ತಾನೆ ಇರಲಿಲ್ಲ ಅವ್ರದ್ದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಹೆರಿಟೇಜ್ ಫುಡ್ಸ್ ಅನ್ನ ಸ್ಟಡಿ ಮಾಡಬಹುದು, ಬಿಸ್ನೆಸ್ ವೈಸ್ ಹೇಗೆ ಪರ್ಫಾರ್ಮ್ ಮಾಡ್ತಿದೆ ಅಂತ. ಚಂದ್ರಬಾಬು ನಾಯ್ಡು ಅವರ ಕಂಪನಿ ಅಂತ ಅಲ್ಲ, ಕಂಪನಿ ಬಿಸ್ನೆಸ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆಯಾ, ಪ್ರಾಫಿಟಬಲ್ ಇದೆಯಾ, ಅದೆಲ್ಲ ಚೆಕ್ ಮಾಡ್ಕೊಂಡು ಬೇಕಿದ್ರೆ ಡಿಸಿಷನ್ ತಗೊಳ್ಬಹುದು ಇಂಟ್ರೆಸ್ಟ್ ಇರೋರು. ಇನ್ ಕೇಸ್ ನಿಮ್ಮ ಹತ್ರ ಏನಾದ್ರು ಡೈರಿ ಫಾರ್ಮ್ ಇದೆ ಅಂತಂದ್ರೆ, ಎಸ್ಪೆಷಲಿ ಹಸುಗಳನ್ನ ಅಥವಾ ಎಮ್ಮೆಗಳನ್ನ ಏನಾದ್ರು ಸಾಕಿದ್ದೀರಿ ಅಂತಂದ್ರೆ ಬಹುಶಃ ಇವರ ಪ್ರಾಡಕ್ಟ್ಸ್ ಬಗ್ಗೆ ನಿಮಗೆ ಅರಿವಿರುತ್ತೆ. ನಿಮ್ಮ ಹಸುಗಳಿಗೆ ಅಥವಾ ಎಮ್ಮೆಗಳಿಗೆ ಕೊಡುವಂತ ಫುಡ್ಸ್ ಏನಿದೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಹೆರಿಟೇಜ್ ಫುಡ್ಸ್ ಇದೆಯಾ ಇಲ್ವಾ ಅಂತ. ಬೇರೆ ಬೇರೆ ಕಂಪನೀಸ್ ಇದೆ, but Heritage Foods throughout Karnataka available ಇದೆ. ಹಾಗಾಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಬೋದು ಬೇಕಿದ್ರೆ ಅದನ್ನು ಕೂಡ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ IT sector ಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. IT hiring growth rate near double digit says Info Edge, demand for entry level talent picking up. So growth rate double digit ಅಲ್ಲಿ ಅಂದ್ರೆ 10% ಗಿಂತ ಜಾಸ್ತಿ ಕಂಡು ಬರ್ತಿದೆ ಅನ್ನುವಂತ ರಿಪೋರ್ಟ್ ಅನ್ನ ಇನ್ಫೋ ಎಡ್ಜ್ ಇವತ್ತು ಅನೌನ್ಸ್ ಮಾಡಿದೆ. ಜೊತೆಗೆ ಎಂಟ್ರಿ ಲೆವೆಲ್ ಟ್ಯಾಲೆಂಟ್ ಡಿಮಾಂಡ್ ಜಾಸ್ತಿ ಆಗ್ತಿದೆ ಅನ್ನುವಂತ ಮಾತನ್ನು ಕೂಡ ಇವರು ಹೇಳಿದ್ದಾರೆ. ಜೊತೆಗೆ ಪ್ರೀ ಕೋವಿಡ್ ಲೆವೆಲ್ ಏನಿತ್ತು ಆ ಲೆವೆಲ್ಗೆ ಬರ್ತಾ ಇದೆ ಗ್ರೋತ್ ರೇಟ್ ಅನ್ನುವಂತ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಎಸ್ಪೆಷಲಿ ಕೋವಿಡ್ ಟೈಮ್ ಅಲ್ಲಿ ತುಂಬಾನೇ ರಿಕ್ರೂಟ್ಮೆಂಟ್ಸ್ ಆಯ್ತು, ಆನಂತರ ಫುಲ್ ಸ್ಲೋ ಡೌನ್ ಆಯ್ತು, ಈಗ ಅದು ಪಿಕಪ್ ಆಗ್ತಿದೆ ಅನ್ನುವಂತ ಮಾಹಿತಿಯನ್ನ ಇನ್ಫೋ ಎಡ್ಜ್ ನ ಈ ರಿಪೋರ್ಟ್ ಹೇಳ್ತಾ ಇದೆ. ಇದರ ಅರ್ಥ ಇಷ್ಟೇ, IT sector ಅಲ್ಲಿ ಗ್ರೋತ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗಾಗಿನೇ ಡಿಮಾಂಡ್ ಪಿಕಪ್ ಆಗ್ತಾ ಇರೋದು. IT sector ಅಲ್ಲಿ ರೆಕ್ರೂಟ್ಮೆಂಟ್ ನಡೀತಾ ಇದೆ, ಕಂಪನೀಸ್ ರೆಕ್ರೂಟ್ಮೆಂಟ್ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರ ಹತ್ರ ಆರ್ಡರ್ ಪೈಪ್ ಲೈನ್ ಇರಬೇಕು ಕೆಲಸ ತಗೊಳ್ಳಿಕ್ಕೆ, ಇಲ್ಲಾಂದ್ರೆ ಸುಮ್ನೆ ಸಂಬಳ ಕೊಟ್ಟೇನವರು ಕೂರ್ಸೋದಿಲ್ಲ. ಆ ಒಂದು ಇಂಡಿಕೇಶನ್ ನಮಗೆ ಸಿಗತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಜೊತೆಗೆ IT sector ಗೆ ಸಂಬಂಧಪಟ್ಟಂತೆ ಇನ್ನೊಂದು ರಿಪೋರ್ಟ್ ಕೂಡ ಇದೆ, ನೋಡಬಹುದು. 2025 forecast, what does 25 hold for India's IT service sector. ಇಲ್ಲಿ ಸಾಕಷ್ಟು ಪಾಸಿಟಿವ್ ಪಾಯಿಂಟ್ಸ್ ಅನ್ನ ಎಕನಾಮಿಕ್ ಟೈಮ್ಸ್ ನ ಈ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದ್ಸಲ ಓದ್ಕೊಳ್ಬಹುದು, ಆರ್ಟಿಕಲ್ ಅನ್ನ ಆನ್ಲೈನ್ ಅಲ್ಲಿ ಸಿಗುತ್ತೆ.
India's IT exports to soar. 2025ರಲ್ಲಿ IT export ತುಂಬಾ ಚೆನ್ನಾಗಿ ಬೆಳೆಯುವಂತ ಎಕ್ಸ್ಪೆಕ್ಟೇಷನ್ ಅನ್ನ HSBC Global Research report ಕೊಡ್ತಾ ಇದೆ. ಈ ಆರ್ಟಿಕಲ್ ಓದಿ, ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ ನಿಮಗೆ. ನಂತರ IT spending to rise in 2025. ಇದು ಕೂಡ ಕಂಪನಿಗಳ ಬಿಸ್ನೆಸ್ ಅನ್ನ ಜಾಸ್ತಿ ಮಾಡುತ್ತೆ, ಎಸ್ಪೆಷಲಿ IT sector ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅನ್ನ. ಹಾಗೆ IT hiring to get a boost in 2025. ಈಗ ತಾನೇ ನಾವು ಇನ್ಫೋ ನ ರಿಪೋರ್ಟ್ ಅನ್ನ ನೋಡಿದ್ವಲ್ಲ, ಈಗಾಗಲೇ ಪಿಕಿಂಗ್ ಅಪ್ ಡಿಮಾಂಡ್ ಅಂತಂದ್ರೆ ಅಬ್ವಿಯಸ್ಲಿ ಬೂಸ್ಟ್ ಸಿಕ್ಕೇ ಸಿಗುತ್ತೆ. ಇವೆಲ್ಲವೂ ಕೂಡ ಪಾಸಿಟಿವ್ ಆಗುತ್ತೆ. ಜೊತೆಗೆ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೂಡ ಬಂದಿದೆ ಟ್ರಂಪ್ ಕಡೆಯಿಂದ, H-1B visa ಬಗ್ಗೆ ಪಾಸಿಟಿವ್ ಸ್ಟೇಟ್ಮೆಂಟ್ ಬಂದಿದೆ. ಅವೆಲ್ಲವೂ ಕೂಡ ಅಡ್ವಾಂಟೇಜ್ ಅನ್ನ ತಂದು ಕೊಡುವಂತ ಚಾನ್ಸಸ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು IT companies ಗಳನ್ನ. ಈಗಾಗಲೇ ನಾನು ಹಲವು ಸ್ಟಾಕ್ ಗಳನ್ನು ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, M&M, Tata Motors bag big PLI incentives, earn brownie points for their work in advanced auto tech. Advanced auto tech ಅಲ್ಲಿ ಕೆಲಸ ಮಾಡೋದಕ್ಕೆ M&M and Tata Motors PLI incentives ಅನ್ನ ದೊಡ್ಡ ಪ್ರಮಾಣದಲ್ಲಿ ಪಡ್ಕೊಂಡಿದ್ದಾವೆ ಅನ್ನುವಂತ ನ್ಯೂಸ್ ಇದು. ನೋಡೋದು, Government has approved incentive payments totalling 246 crore to Mahindra and Mahindra and Tata Motors under the PLI, Production Linked Incentive Scheme for auto industry, news agency PTI reported on January 2. The scheme worth 24,938 crore aims to boost domestic manufacturing of advanced automotive technologies. Automotive technologies ಅಲ್ಲಿ ಅಡ್ವಾನ್ಸ್ಡ್ ಟೆಕ್ನಾಲಜೀಸ್ ಅನ್ನ ಬಳಸೋದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಪ್ರಯತ್ನ ಪಡ್ತಾ ಇದೆ. ಇಲ್ಲಿ 246 ಕೋಟಿ ಇನ್ಸೆಂಟಿವ್ ಅನ್ನು M&M, Tata Motors ಪಡ್ಕೊಳ್ತಾ ಇದೆ. ಖಂಡಿತ ಬಿಗ್ ಪಾಸಿಟಿವ್ ನ್ಯೂಸ್ ಅಂತ ಹೇಳ್ಬೋದು. ಇದರಲ್ಲಿ ಟಾಟಾ ಮೋಟಾರ್ಸ್ 142 ಕೋಟಿ ಇದೆ. ನೋಡಬಹುದು, based on sales of its Tiago EV, Starbus EV, Ace EV totaling 1380 crore 23-24 fiscal year. M&M received 104 crores. ನೋಡಬಹುದು ಇಲ್ಲೇ, Heavy Industries Minister HD Kumaraswamy praised both companies' progress, hailing Tata Motors and M&M developing this capability. So ಒಳ್ಳೆ ಸುದ್ದಿ, ಕಂಪನಿಗಳಿಗೆ ಖಂಡಿತ ಇದೊಂದು ಅಡ್ವಾಂಟೇಜ್ ಅನ್ನ ತಂದು ಕೊಡುತ್ತೆ, ಆ ಸೆಕ್ಟರ್ ಅಲ್ಲಿ ಒಳ್ಳೆ ಗ್ರೋತ್ ಅನ್ನ ಅವರು ಕೂಡ ಸಪೋರ್ಟ್ ಮಾಡ್ಲಿಕ್ಕೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಬ್ಲಿಂಕಿಟ್. ಬ್ಲಿಂಕಿಟ್ ಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. Blinkit rolls out 10 minute ambulance service in Gurugram. So Gurugram ಅಲ್ಲಿ 10 ಮಿನಿಟ್ ಆಂಬುಲೆನ್ಸ್ ಸರ್ವಿಸ್ ಅನ್ನ ಬ್ಲಿಂಕಿಟ್ ಲಾಂಚ್ ಮಾಡಿದೆ. ನೋಡೋದು, Company will now provide an ambulance in 10 minutes through the app, which will help the curb medical aid distress in the cities. ಈಗ ಸದ್ಯದ ಮಟ್ಟಿಗೆ ಗುರುಗ್ರಾಮಲ್ಲಿ ಲಾಂಚ್ ಮಾಡಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಇದು ಬೇರೆ ಸಿಟೀಸ್ಗೂ ಕೂಡ ಎಕ್ಸ್ಟೆಂಡ್ ಮಾಡಬಹುದು. ಜೊತೆಗೆ ನೋಡಬಹುದು, the service will be available at a flat fee of ₹2000. So flat ಆಗಿ 2000 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ ಇದಕ್ಕಾಗಿ. So, ಸದ್ಯದ ಮಟ್ಟಿಗೆ 2000 ಇದೆ. ಬಹುಶಃ ಅದನ್ನ ಮುಂದಿನ ದಿನಗಳಲ್ಲಿ ಡಿಸ್ಟೆನ್ಸ್ ವೈಸ್ ಚೇಂಜ್ ಕೂಡ ಮಾಡಬಹುದು. ಜೊತೆಗೆ ಬ್ಲಿಂಕಿಟ್ ಅಂದ ತಕ್ಷಣ ನಿಮ್ಗೆ ನೆನಪಿಗೆ ಬರ್ಬೇಕು, ಇದು ಝೊಮ್ಯಾಟೊದ ಒಂದು ಆರ್ಮ್. ಬ್ಲಿಂಕಿಟ್ ಒಳ್ಳೆ ಬಿಸ್ನೆಸ್ ಅನ್ನ ಮಾಡಿದ್ರೆ ಝೊಮ್ಯಾಟೊಗೆ ಲಾಭ. ಹಾಗಾಗಿ ಈ ಕಾರಣಕ್ಕೆ ಝೊಮ್ಯಾಟೊ ನೀವು ಫೋಕಸ್ ಮಾಡಬೇಕಾಗುತ್ತೆ. ಝೊಮ್ಯಾಟೊದ ಅದೃಷ್ಟವನ್ನ ಬದಲಾಯಿಸಿದೆ ಬ್ಲಿಂಕಿಟ್. ಬ್ಲಿಂಕಿಟ್ ಅಕ್ವಿಸಿಷನ್ ಮಾಡಿದ್ಮೇಲೆ ಝೊಮ್ಯಾಟೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಶುರು ಮಾಡಿದ್ದು.
ಹಾಗಾಗಿ ಈಗ ಹೊಸ ಸರ್ವಿಸ್ ಅನ್ನು ಕೂಡ ಲಾಂಚ್ ಮಾಡ್ತಾ ಇದೆ ಬ್ಲಿಂಕಿಟ್ ಈಗ. ನೋಡೋಣ ಎಷ್ಟು ಮಟ್ಟಿಗೆ ಇದು ಸಕ್ಸಸ್ ಆಗುತ್ತೆ ಅಂತ. ಖಂಡಿತ ಈ ಅನೌನ್ಸ್ಮೆಂಟ್ ಝೊಮ್ಯಾಟೊಗೆ ಲಾಭವನ್ನ ತರುವಂತದ್ದಾಗಿರುತ್ತೆ, ಈ ಬಿಸ್ನೆಸ್ ಸೆಗ್ಮೆಂಟ್ ಲಾಭವನ್ನ ತಂದು ಕೊಟ್ರೆ. ಇನ್ನು ಫ್ಯಾಂಟಸಿ ಸ್ಪೋರ್ಟ್ಸ್ ಗೆ ಸಂಬಂಧಪಟ್ಟಂತೆ ಒಂದು ರಿಪೋರ್ಟ್ ಬಂದಿದೆ, ನೋಡಬಹುದು. Fantasy sports revenue drop hits India's real money gaming growth in 2024. Fantasy sports ಅಂದ್ರೆ ಫಾರ್ ಎಕ್ಸಾಂಪಲ್ ಡ್ರೀಮ್ 11, ಅದು ಫ್ಯಾಂಟಸಿ ಸ್ಪೋರ್ಟ್. ಅವುಗಳ ರೆವಿನ್ಯೂ ಡ್ರಾಪ್ ಆಗಿದೆ 2024 ಅಲ್ಲಿ ಅನ್ನುವಂತ ರಿಪೋರ್ಟ್. ಜೊತೆಗೆ ಪೋಕರ್ ಅಂಡ್ ರಮ್ಮಿ ಶೈನ್ ಇಲ್ಲಿ ಜಾಸ್ತಿ ಆಗಿದೆ ಪೋಕರ್ ಅಂಡ್ ರಮ್ಮಿನಲ್ಲಿ. ಇತ್ತೀಚೆಗಂತೂ ಸೋಷಿಯಲ್ ಮೀಡಿಯಾದ ತುಂಬಾನೇ ಇವುಗಳ ಅಡ್ವರ್ಟೈಸ್ಮೆಂಟ್ ತುಂಬಿರುತ್ತೆ. ಜನ ಕೂಡ ಆ ಅಡ್ವರ್ಟೈಸ್ಮೆಂಟ್ ಗೆ ಅಟ್ರಾಕ್ಟ್ ಆಗಿ ಭರ್ಜರಿಯಾಗಿ ಆಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾಗಿ ಫ್ಯಾಂಟಸಿ ಸ್ಪೋರ್ಟ್ಸ್ ಇಂಟ್ರೆಸ್ಟ್ ಕಡಿಮೆ ಆಗಿ ರಮ್ಮಿ ಅಂಡ್ ಪೋಕರ್ ಇಂಟ್ರೆಸ್ಟ್ ಜಾಸ್ತಿ ಆಗ್ತಿದೆ ಅಂತಾನೆ ಹೇಳ್ಬೋದು. ಬಟ್ ಖಂಡಿತ ಇದೇನು ಅಷ್ಟು ಒಳ್ಳೆ ಡೆವಲಪ್ಮೆಂಟ್ ಅಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ ಹಣ ಗಳಿಸೋರ್ಗಿಂತ ಹಣ ಕಳ್ಕೊಳ್ಳೋರೆ ಜಾಸ್ತಿ. ಕಂಪನಿಗಳು ಪ್ರಾಫಿಟ್ ಮಾಡ್ತವೆ, ಬಟ್ ಜನ ಲಾಸ್ ಮಾಡ್ಕೊಳ್ತಾರೆ. ನೋಡಬಹುದು, revenue earned by fantasy sports platform through commission charged on the total contest fee spent by users fell to ₹8,800 crore in 2024. 2023 ನಲ್ಲಿ 11,000 ಕೋಟಿ ಇದ್ದದ್ದು 8,800 ಕೋಟಿಗೆ ಡೌನ್ ಆಗಿದೆ ಕಮಿಷನ್ಸ್ ಅರ್ನ್ ಮಾಡಿರುವಂತದ್ದು. ಇದು ಕಮಿಷನ್ಸ್ ಅರ್ನ್ ಮಾಡಿರೋದು, ಅದರಲ್ಲಿ ಆಡಿರೋದು ತುಂಬಾನೇ ದೊಡ್ಡ ಮಟ್ಟದಲ್ಲಿ ಇರುತ್ತೆ. ಹಾಗೆ ರಮ್ಮಿ ನೋಡಬಹುದು, GGR grew to ₹16,000 crore last year, up around 6% from 15,000 crore. 23ರಲ್ಲಿ 15,000 ಕೋಟಿ ಇದ್ದದ್ದು ಈಗ 24ರಲ್ಲಿ 16,000 ಕೋಟಿಗೆ ಜಂಪ್ ಆಗಿದೆ. ಪೋಕರ್ ಅಲ್ಲಿ 2023ರಲ್ಲಿ 1,800 ಕೋಟಿ ಇದ್ದದ್ದು 2,100 ಕೋಟಿಗೆ ಅಪ್ ಆಗಿದೆ. ಖಂಡಿತ ಇವುಗಳಲ್ಲಿ ಲಾಭ ಮಾಡ್ಕೊಳ್ಳೋ ಸಂಖ್ಯೆ ತುಂಬಾನೇ ಕಡಿಮೆ ಇರುತ್ತೆ, ನಷ್ಟ ಮಾಡ್ಕೊಳ್ಳೋ ಸಂಖ್ಯೆನೇ ಜಾಸ್ತಿ ಇರುತ್ತೆ. ಇವುಗಳನ್ನ ಅವಾಯ್ಡ್ ಮಾಡೋದು ನಮ್ಗೆ ತುಂಬಾ ಒಳ್ಳೇದು. ಬಟ್ ಜನ ಕೇಳೋದು ರಾತ್ರೋರಾತ್ರಿ ಶ್ರೀಮಂತರಾಗ್ಬೇಕು ಅಂತ. ಅದು ಅಸಾಧ್ಯ ಅಂತ ಗೊತ್ತಿದ್ರು ಕೂಡ ಅದನ್ನೇ ಪ್ರಯತ್ನ ಪಡ್ತಾರೆ, ಅದರಿಂದ ಹೊಡೆತವನ್ನು ತಿಂತಾರೆ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಮನುಷ್ಯನ ಸೈಕಾಲಜಿನೇ ಹಂಗೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.